ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಮನೆಯಿಂದ ಇವತ್ತೊಂದು ಶಾಕಿಂಗ್ ಆದಂತ ಎಲಿಮಿನೇಷನ್ ಆಗಿರೋದ್ ಕುರಿತಾಗಿ ಮಾಹಿತಿ ಬರ್ತಾ ಇದೆ. ಏನು ನಿನ್ನೆ ನಡೆದಂತ ಎಪಿಸೋಡ್ ಅಲ್ಲಿ ಬಿಗ್ ಬಾಸ್ ಫೈನಲಿಸ್ಟ್ ಗಳಿಗೆ ಅಧಿಕಾರ ನೀಡಿದ್ರು. ಈ ಒಂದು ಅಧಿಕಾರದಲ್ಲಿ ಯಾವಾಗ ಫೈನಲಿಸ್ಟ್ಗಳು ಜಾನ್ವಿ ಅವ್ರನ್ನ ಸೇವ್ ಮಾಡಿದ್ರು, ಈ ಒಂದು ವಾರ ಜಾನ್ವಿ ಅವರು ಮನೆಯಿಂದ ಹೊರಗಡೆ ಬರೋದು ಹಂಡ್ರೆಡ್ ಪರ್ಸೆಂಟ್ ಶೂರ್ ಆಗೋಗಿತ್ತು. ಯಾಕಂದ್ರೆ ಹೊರಗಡೆ ಜಾನ್ವಿ ಅವರಿಗೆ ಅಷ್ಟೊಂದು ನೆಗೆಟಿವಿಟಿ ಸ್ಪ್ರೆಡ್ ಆಗಿತ್ತು. ಈ ಒಂದು ವಾರ ಜಾನ್ವಿ ಅವರು ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರ್ತಾರೆ ಅಂತಾನೆ ಎಲ್ಲರೂ ಭಾವಿಸಿದ್ರು. ಆದ್ರೆ ನಿನ್ನೆ ಬಿಗ್ ಬಾಸ್ ಅವರು ಫೈನಲಿಸ್ಟ್ ಗಳಿಗೆ ಅಧಿಕಾರ ನೀಡಿದಾಗ ಸ್ನೇಹದ ಕುರಿತು ಆಲೋಚನೆ ಮಾಡಿದಂತ ಫೈನಲಿಸ್ಟ್ಗಳು ಜಾನ್ವಿ ಅವ್ರನ್ನ ಸೇವ್ ಮಾಡ್ಕೊಂಡ್ರು ಮಾಸ್ ಎಲಿಮಿನೇಷನ್ ಇಂದ. ಸೊ ಈಗ ಜಾನ್ವಿ ಅವರು ಎಲಿಮಿನೇಷನ್ ಆಗ್ಬೇಕಾಗಿದ್ದಂತ ಸ್ಥಳದಲ್ಲಿ ಮನೆಯಲ್ಲೇ ಉಳ್ಕೊಂಡು ಮನೆಯಲ್ಲಿ ಸೇವ್ ಆಗ್ಬೇಕಾಗಿದ್ದಂತ ಕಂಟೆಸ್ಟೆಂಟ್ ಈಗ ಎಲಿಮಿನೇಷನ್ ಆಗಿ ಹೊರಗಡೆ ಬರುವಂತ ಸಂದರ್ಭ ಬಂದಿದೆ. ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಗ್ರ್ಯಾಂಡ್ ಲಾಂಚ್ ಇವೆಂಟ್ ನಲ್ಲಿ ನಮ್ಗೆ ಧ್ರುವಂತ್ ಅವ್ರನ್ನ ನೋಡಿದಾಗ ಈ ಇವರು ರಿಯಲ್ ಫಿನಾಲೆಯಲ್ಲಿ ಟಾಪ್ ಫೈವ್ ಕಂಟೆಸ್ಟೆಂಟ್ಸ್ ಅಲ್ಲಿ ಒಬ್ರು ಆಗ್ಬೋದು ಅಂತ ಒಂದು ಭಾವನೆ ಬಂದಿತ್ತು. ಆದ್ರೆ ಮೊದಲ ಎರಡು ವಾರಗಳು ತುಂಬಾ ಅಂದ್ರೆ ತುಂಬಾ ನೀರಸ ಪ್ರದರ್ಶನ ನೀಡಿದ್ರು ಧ್ರುವಂತ್ ಅವರು. ಬೇರೆಯವ್ರಿಗೆಲ್ಲ ತ್ಯಾಗ ಮಾಡ್ಕೊಂಡು ತ್ಯಾಗ ಪುರುಷಿ ಆಗ್ಬಿಟ್ಟು ಮನೆಯಲ್ಲಿ ಅಷ್ಟು ರೀತಿಯ ಪರ್ಫಾರ್ಮೆನ್ಸ್ ನೀಡಿರ್ಲಿಲ್ಲ. ಬಟ್ ಆದರೆ ಈ ಒಂದು ವಾರ ಸ್ವಲ್ಪ ಡಿಫ್ರೆಂಟ್ ಆದಂತ ಗೇಮ್ ನ ಮೂಲಕ ಧ್ರುವಂತ್ ಅವರು ಒಂದು ಉತ್ತಮ ರೀತಿಯ ಆಟನೇ ಆಡಿದ್ರು. ಅವರ ಒಂದು ಜಡ್ಜ್ಮೆಂಟ್ ಆಗಿರ್ಬೋದು, ಮಾತಾಗಿರ್ಬೋದು, ಮೊದಲ ಎರಡು ವಾರಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಸ್ವಲ್ಪ ಬೆಟರ್ ಆಗಿತ್ತು. ಈ ಒಂದು ವಾರ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಅವರು ಸೇವ್ ಆಗೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿತ್ತು. ಆದ್ರೆ ನಿನ್ನೆ ನಡೆದಂತಹ ಒಂದು ಎಪಿಸೋಡ್ ನಲ್ಲಿ ಜಾನ್ವಿ ಅವರು ಯಾವಾಗ ಸೇವ್ ಆದ್ರು, ಇವತ್ತು ಧ್ರುವಂತ್ ಅವರು ಮನೆಯಿಂದ ಹೊರಗಡೆ ಬರುವಂತ ಸಂದರ್ಭ ಬಂದಿದೆ. ನಿನ್ನೆ ನಡೆದಂತಹ ಜಾನ್ವಿ ಸೇವಿಂಗ್ ನ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸ್ಕೊಡಿ. ನನ್ನ ಅಭಿಪ್ರಾಯ ಏನು ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ಸೇವಿಂಗ್ ಆಗಿರ್ಬೋದು, ಎಲಿಮಿನೇಷನ್ ಆಗಿರ್ಬೋದು, ಜನರ ವೋಟಿಂಗ್ ಮೂಲಕನೇ ನಡೀಬಹುದು. ಈಗ ಜನರನ್ನ ವೋಟಿಂಗ್ ಲೈನ್ ಓಪನ್ ಮಾಡಿ ಜನರು ಅಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಬಿಗ್ ಬಾಸ್ ಶೋನ ನೋಡಿ ವೋಟಿಂಗ್ ನಡ್ಸ್ಕೊ ನಡ್ಸ್ಕೊಡೋದ್ಮೇಲೆ ಯಾಕೆ ಇವ್ರು ಈ ತರ ಅಲ್ಲಿ ಒಳಗಡೆ ಇರುವಂತ ಕಂಟೆಸ್ಟೆಂಟ್ಗಳ ಕೈಗೆ ಅಧಿಕಾರ ಕೊಡ್ತಾರೆ, ಜನರ ತೀರ್ಮಾನಕ್ಕೆ ವಿರುದ್ಧವಾಗಿ ಯಾಕೆ ನಡ್ಕೊಂತಾರೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಬಿಗ್ ಬಾಸ್ ಮನೆ ಏನು ಸತೀಶ್ ಅವರು ಎಲಿಮಿನೇಷನ್ ಆಗ್ಬೇಕಾದ್ರೆ ಎಕ್ಸ್ಪೆಕ್ಟ್ the unexpected ಅಂತ ಒಂದು ಏನ್ ಕಾರ್ಡ್ ನೀಡಿದ್ರು, ಆ ಒಂದು ಕಾರ್ಡ್ ನಲ್ಲಿ ಜನರ ಅಂತಿಮ ಜನರ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಹೇಳಿದ್ರು. ಆ ಒಂದು ಲೈನ್ ನ ಇವರೇ ಕೇವಲ ಒಂದೇ ದಿನದಲ್ಲಿ ಮರ್ತು ಬಿಟ್ರ, ಮನೇಲಿದ್ದಂತ ಫೈನಲಿಸ್ಟ್ ಕಂಟೆಸ್ಟೆಂಟ್ ಗಳಿಗೆ ಅಧಿಕಾರ ನೀಡಿ ತಪ್ಪು ಮಾಡಿದ್ರ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಈ ಒಂದು ವಿಚಾರನ ನಾನು ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ನಡೀತಾ ಇರೋದು ಮಾಸ್ ಎಲಿಮಿನೇಷನ್. ಮಾಸ್ ಎಲಿಮಿನೇಷನ್ ಅಲ್ಲಿ ನಾಲ್ಕರಿಂದ ಐದು ವ್ಯಕ್ತಿಗಳು ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರ್ತಾರೆ. ಈಗ ಜಾನ್ವಿ ಅವರು ನಾಮಿನೇಷನ್ ಅಲ್ಲಿ ಇದ್ದಿದ್ರೆ ನಾಲ್ಕರಿಂದ ಐದು ಜನಗಳು ನಾಮಿನೇಷನ್ ಆಗ್ಬೇಕಾದ್ರೆ ಈ ಐದು ಜನಗಳು ನಾಮಿನೇಷನ್ ಆಗಿ ಹೊರಗಡೆ ಬರ್ತಾ ಇದ್ರು. ಈಗ ಇದರಲ್ಲಿ ಜಾನ್ವಿ ಅವರು ಸೇವ್ ಆಗಿ ಇತ್ ಕಡೆ ಬಂದಿರೋದ್ರಿಂದ ಇಲ್ಲಿ ಸೇವ್ ಆಗಿ ಮನೇಲಿ ಇರ್ಬೇಕಾದಂತ ಕಂಟೆಸ್ಟೆಂಟ್ ಜಾನ್ವಿ ಅವರ ಸ್ಥಳದಲ್ಲಿ ಈಗ ನಾಮಿನೇಷನ್ ಆಗಿ ಹೊರಗಡೆ ಬರ್ಬೇಕಾಗ್ತದೆ. ಸೊ ಒಬ್ಬ ವ್ಯಕ್ತಿಗೆ ಮೋಸ ಮಾಡ್ದಂಗ ಆಗ್ತದೆ. ಬಿಗ್ ಬಿಗ್ ಬಾಸೇ ತನ್ನ ಕೈಯಾರೆ ಒಬ್ಬ ವ್ಯಕ್ತಿಗೆ ಮೋಸ ಮಾಡಿ ಒಬ್ಬ ವ್ಯಕ್ತಿಗೆ ಈಗ ಫೇವರ್ ಮಾಡ್ದಂಗ ಆಗ್ತಾ ಇದೆ.
ಅಂಡ್ ಈ ಒಂದು ನಾಮಿನೇಷನ್ ನಲ್ಲಿ ಮನೆಯಿಂದ ಹೊರಗಡೆ ಹೋಗೋದ್ರಲ್ಲಿ ಅಶ್ವಿನಿ ಅವರು, ಸ್ಪಂದನ ಅವರು, ಮಂಜು ಭಾಷಿಣಿ ಅವರು, ಅಭಿಷೇಕ್ ಅವರು ಕನ್ಫರ್ಮ್ ಅಂತ ತಿಳಿದು ಬರ್ತಾ ಇದೆ. ಕಾದ್ ನೋಡ್ಬೇಕು, ಧ್ರುವಂತ್ ಅಥವಾ ಚಂದ್ರಪ್ರಭಾ ಅವ್ರಲ್ಲಿ ಯಾರಾದ್ರೂ ಒಬ್ರು ಎಲಿಮಿನೇಷನ್ ಆಗ್ಬೋದು ಅನಿಸ್ತಾ ಇದೆ. ಧ್ರುವಂತ್ ಅವರು ಮೊದಲ ಎರಡು ವಾರಗಳ ಮಟ್ಟಕ್ಕೆ ತುಂಬಾ ನೀರಸ ಪ್ರದರ್ಶನ ನೀಡಿದ್ರು. ಈ ಒಂದು ವಾರ ಸ್ವಲ್ಪ ಬೆಟರ್ ಪರ್ಫಾರ್ಮೆನ್ಸ್ ನೀಡ್ತಾ ಬಂದಿದ್ರು. ಸೊ ಧ್ರುವಂತ್ ಅವರು ಬಿಗ್ ಬಾಸ್ ಮನೇಲಿ ಉಳ್ಕೋಬೇಕಾಯ್ತಾ ಅಥವಾ ಎಲಿಮಿನೇಷನ್ ಹೋಗ್ತಾ ಇರೋದೇ ಕರೆಕ್ಟಾ ಅಂತ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮೈನ್ಲಿ ಈ ಒಂದು ಬಿಗ್ ಬಾಸ್ ನೀಡಿದಂತಹ ಟಾಸ್ಕ್ ನಲ್ಲಿ ಮನೆಯಲ್ಲಿ ನಿಜವಾಗ್ಲೂ ಡಿಸರ್ವಿಂಗ್ ಆಗಿರುವಂತ ಕಂಟೆಸ್ಟೆಂಟ್ ನ ಸೇವ್ ಮಾಡೋದ್ರ ಬದಲಿಗಾಗಿ ಅವರ ಒಂದು ಸ್ನೇಹನ ಅರ್ಥ ಮಾಡ್ಕೊಂಡು ಅವರ ಒಂದು ಕಂಫರ್ಟ್ ಝೋನ್ ಅಲ್ಲಿ ಇದ್ದಂತ ಅಭ್ಯರ್ಥಿಗಳನ್ನ ಚೂಸ್ ಮಾಡಿ ಅವರ ಒಬ್ಬ ಕ್ಲೋಸ್ನೆಸ್ ಆದಂತ ಪರ್ಸನ್ ಸೇವ್ ಮಾಡಿರೋ ಕುರಿತಾಗಿ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಜಾನ್ವಿ ಅವರು ಬಿಗ್ ಬಾಸ್ ಮನೇಲಿ ಉಳ್ಕೊಂಡಿರೋದು ಎಷ್ಟು ಸಮಂಜಸ, ಈ ಅಧಿಕಾರವನ್ನ ಬಿಗ್ ಬಾಸ್ ಫೈನಲ್ ಕಂಟೆಸ್ಟೆಂಟ್ ಗಳಿಗೆ ನೀಡಿದ್ದು ಎಷ್ಟು ಸರಿ ಅನ್ನೋದನ್ನ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಚಾನಲ್ಗೆ ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಮುಂದಿನ ವಿಡಿಯೋಗಳು ತುಂಬಾ ಉತ್ಸಾಹದಿಂದ ಅಪ್ಲೋಡ್ ಮಾಡ್ಬೇಕಂದ್ರೆ ನನಗೂ ಒಂದ್ ಸ್ವಲ್ಪ ಆ, ಪ್ರೋತ್ಸಾಹ ಬೇಕಲ್ವಾ? ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.